ದುಡ್ಡು ಹೋದ್ರೆ ಗೋಲ್ಡನ್ ಅವರ್ನಲ್ಲಿ ಹೀಗೆ ಮಾಡಿ. Cyber ವಂಚನೆಗೆ ಒಳಗಾದವರಿಗೆ ಹೀಗೊಂದು ಪೊಲೀಸರ ಸಲಹೆ. ನಿರ್ಮಲಾ ಸೀತಾರಾಮನ್, ಕೊಹ್ಲಿ, ಹೃತಿಕ್ ರೋಷನ್ ಹೇಳಿರುವಂತೆ ವಿಡಿಯೋಗಳನ್ನು ಸೃಷ್ಟಿಸಿ ವಂಚಿಸ್ತಾರೆ, ಎಚ್ಚರ. ಕಣ್ಣಿಗೆ ಕಾಣದಂತೆ ನಡೆಯುವ Cyber ಅಪರಾಧ ಪತ್ತೆ ಹಾಗೂ ನಿಯಂತ್ರಣ ಪೊಲೀಸರಿಗೆ ಸವಾಲಾಗಿರುವ ಬೆನ್ನಲ್ಲೇ ಕೇಂದ್ರ ಸಚಿವರು, ಸಂಸದರು, ಸಿನಿಮಾ ನಟ-ನಟಿಯರು ಹಾಗೂ ಕ್ರಿಕೆಟ್ ತಾರೆಗಳು ಮಾತನಾಡಿರುವಂತೆ ಜಾಹೀರಾತು ವಿಡಿಯೋಗಳನ್ನು ಹರಿಬಿಟ್ಟು ಅಮಾಯಕರ ಹಣ ಲೂಟಿ ಮಾಡುವ Cyber ಖದೀಮರ ಹೊಸ ಜಾಲ ಪೊಲೀಸರಿಗೆ ಇನ್ನಷ್ಟು ತಲೆನೋವಾಗಿ ಪರಿಣಮಿಸಿದೆ. ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್, ರಾಜ್ಯಸಭಾ ಸದಸ್ಯೆ ಸುಧಾಮೂರ್ತಿ, ಇನ್ಫೋಸಿಸ್ನ ನಾರಾಯಣಮೂರ್ತಿ, ಕ್ರಿಕೆಟಿಗ ವಿರಾಟ್ ಕೊಹ್ಲಿ, ಉದ್ಯಮಿ ಅನಂತ್ ಅಂಬಾನಿ, ಬಾಲಿವುಡ್ ನಟ ಹೃತಿಕ್ ರೋಷನ್, ಹಿರಿಯ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ಸೇರಿ ಇನ್ನಿತರ ಗಣ್ಯರಿಗೆ ಹೋಲುವಂತೆ Artificial-intelligence ವಿಡಿಯೋಗಳನ್ನು ಸೃಷ್ಟಿಸಿ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿ ಅಧಿಕ ಲಾಭಾಂಶ ಗಳಿಸುವಂತೆ ವಿಐಪಿಗಳು ಹೇಳಿರುವಂತೆ ವಂಚನೆ ಮಾಡುತ್ತಿರುವ ಪ್ರಕರಣಗಳು ಹೆಚ್ಚುತ್ತಿವೆ. Cyber ಅಪರಾಧ ಪ್ರಕರಣಗಳ ಪಟ್ಟಿಯಲ್ಲಿ ದೇಶದಲ್ಲೇ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಮಾಹಿತಿಯ ಪ್ರಕಾರ 21,889 Cyber ಅಪರಾಧ ಪ್ರಕರಣಗಳು ದಾಖಲಾಗುವ ಮೂಲಕ ಕರ್ನಾಟಕ ಅಗ್ರಸ್ಥಾನದಲ್ಲಿದೆ. 18,236 ಪ್ರಕರಣ ವರದಿಯಾಗಿರುವ ತೆಲಂಗಾಣ ಎರಡನೇ ಸ್ಥಾನದಲ್ಲಿದ್ದರೆ, 10,794 ಕೇಸ್ಗಳು ದಾಖಲಾಗಿರುವ ಉತ್ತರ ಪ್ರದೇಶ ತೃತೀಯ ಸ್ಥಾನದಲ್ಲಿದೆ. ಡಿಜಿಟಲ್ ಅರೆಸ್ಟ್ ಪ್ರಕರಣಗಳ ಜತೆಗೆ ಇದೀಗ ಗಣ್ಯರಿಗೆ ಹೋಲುವಂತಹ ವಿಡಿಯೋಗಳನ್ನು ನೋಡಿ ಜನರು ಮೋಸ ಹೋಗುತ್ತಿರುವುದನ್ನು ತಡೆಯುವುದು Cyber ಅಧಿಕಾರಿಗಳಿಗೆ ಸವಾಲಾಗಿದೆ. ಗಣ್ಯರ ಹೆಸರಿನಲ್ಲಿ ವಂಚನೆ, ಎಸ್ಐ ದೂರು. ಕೇಂದ್ರ ಸಚಿವರು ಸೇರಿ ಸಮಾಜದ ಗಣ್ಯರ ಹೆಸರಿನಲ್ಲಿ AI ವಿಡಿಯೋಗಳನ್ನು ಹರಿಬಿಟ್ಟು ವಂಚಿಸುತ್ತಿರುವ ಬಗ್ಗೆ ಉತ್ತರ ವಿಭಾಗದ Cyber ಕ್ರೈಂ ಠಾಣಾ ಪಿಎಸ್ಐ ರೋಹಿಣಿ ರೆಡ್ಡಿ ಅವರೇ ಖುದ್ದು ದೂರು ಕೊಟ್ಟು ನವೆಂಬರ್ 3ರಂದು ಎಫ್ಐಆರ್ ದಾಖಲಿಸಿದ್ದಾರೆ. ನಿರ್ಮಲಾ ಸೀತಾರಾಮನ್, ವಿರಾಟ್ ಕೊಹ್ಲಿ ಸೇರಿ ಹಲವು ಗಣ್ಯರು ವಿಡಿಯೋ ಮುಖಾಂತರ ಪ್ರತಿನಿತ್ಯ ಭಾರತದ ಪ್ರಜೆಗಳು ನಾವು ತಿಳಿಸುವಂತೆ ಕೆಲವೊಂದು ಲಿಂಕ್ಗಳನ್ನು ಡೌನ್ಲೋಡ್ ಮಾಡಿದರೆ ಮನೆಯಲ್ಲಿಯೇ ಕುಳಿತುಕೊಂಡು 10,000 ರೂಪಾಯಿಯಿಂದ 1 ಲಕ್ಷ ರೂಪಾಯಿವರೆಗೆ ಹಣ ಸಂಪಾದಿಸಬಹುದು, ಆ್ಯಪ್ಗಳನ್ನು, ಗೇಮ್ಗಳನ್ನು ಆಡಿದರೆ ಲಾಭ ಪಡೆಯಬಹುದು ಎಂದು ಹೇಳಿರುವ ಜಾಹೀರಾತುಗಳನ್ನು ಹರಿಯಬಿಟ್ಟಿದ್ದಾರೆ. ಇದನ್ನು ಗಂಭೀರವಾಗಿ ಪರಿಗಣಿಸಿದ ರೋಹಿಣಿ ರೆಡ್ಡಿ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿರುವ ಸ್ವಾಸ್ತಿಕ್ ಸತ್ಯಪಾಲ್ ಸಾಫ್ಟ್ವೇರ್ ಅನಲೈಸರ್ನಲ್ಲಿ ಡೀಪ್ ಫೇಕ್ ಆನ್ಲೈನ್ ಮಾಡಿಸಿದಾಗ ನಕಲಿ ವಿಡಿಯೋಗಳೆಂಬುದು ದೃಢಪಟ್ಟಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋಗಳನ್ನು ಶೇರ್ ಮಾಡಿದ್ದು ಡಿಲೀಟ್ ಮಾಡುವಂತೆ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
ವಂಚನೆ ಹೇಗೆ? ಗಣ್ಯರೇ ಮಾತನಾಡಿರುವಂತೆ ಎಐ ವಿಡಿಯೋಗಳನ್ನು ಸೃಷ್ಟಿಸುವುದು, ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆ ಮಾಡಲು ಪ್ರಚಾರ, ಹಣ ಹೂಡಿಕೆ ಸರ್ಕಾರವೇ ಯೋಜನೆ ರೂಪಿಸುವಂತೆ ಜಾಹೀರಾತು, ಹೂಡಿಕೆ ಮಾಡಿದರೆ ಮಾಸಿಕ 21,000 ರೂಪಾಯಿ ಆದಾಯದ ಆಮಿಷ, ಫೇಸ್ಬುಕ್ ಸೇರಿ ಇತರ ಜಾಲತಾಣಗಳಲ್ಲಿ ವಿಡಿಯೋ ಹರಿಬಿಟ್ಟಿದ್ದಾರೆ. ಜಾಹೀರಾತು ನೋಡಿ ಹಣ ಹೂಡಿಕೆ ಮಾಡುತ್ತಿರುವ ಜನರು, ಹೂಡಿಕೆ ನಂತರ ಅಸಲು ಇಲ್ಲದೆ ಲಾಭವೂ ಇಲ್ಲದೆ ಮೋಸ. 1930ಗೆ ಕರೆ ಮಾಡಿದರೆ ದುಡ್ಡು ವಾಪಸ್ ಸಿಗುತ್ತದೆ ಎಂದು ಸೈಬರ್ ವಂಚನೆಗೆ ಒಳಗಾಗಿರುವವರು ತಕ್ಷಣ 1930ಗೆ ಕರೆ ಮಾಡಿದರೆ ಗೋಲ್ಡನ್ ಅವರಲ್ಲಿ ಕಳೆದುಕೊಂಡ ಹಣ ಫ್ರೀಜ್ ಮಾಡಲು ಅವಕಾಶ ಇರುತ್ತದೆ. ಹೀಗಾಗಿ ವಂಚನೆಗೆ ಒಳಗಾದವರು ತಕ್ಷಣ ಸಹಾಯವಾಣಿಗೆ ಕರೆ ಮಾಡಿ ಮಾಹಿತಿ ನೀಡಿದರೆ ಹಣ ರಿಕವರಿ ಮಾಡಲು ಸಾಧ್ಯವಾಗುತ್ತದೆ ಎಂದು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅವರು ಜನರಿಗೆ ಸಲಹೆ ನೀಡಿದ್ದಾರೆ.